Hello, hello.
ಹೇಗಿದ್ದೀರಿ?
ಎಲ್ರಿಗೂ ನಮಸ್ಕಾರ. ಹೆಲೋ.
ಏ ಹೇಳ್ರೋ ಹುಡುಗರ.
ಹೆಲೋ.
ಅಲ್ಲ, ನಾವ್ ಹೇಳಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಹೇಳ್ಬಿಡ್ತಾರೆ ನಮ್ಮ ಹುಡುಗರು. ಅಯ್ಯೋ ದೇವ್ರು, ಎಷ್ಟು ಮೇಲ್ಗಡೆ ತನಕ ನಿಂತಿದ್ದೀರಪ್ಪ. ಮೇಲ್ಗಡೆ ಇರೋರ್ಗೆಲ್ಲ ನಮಸ್ಕಾರ. ಓಕೆ, ಮೊದಲನೇದಾಗಿ ಮನಿಷಾ ಅವರೇ, ಬಹಳ ಮುದ್ದ ಕಾಣ್ತೀರಿ ವಿಡಿಯೋನಲ್ಲಿ.
<laughs> Thank you.
ಏನ್ ಹಿಂಗ್ ನಕ್ಬಿಟ್ರಲ್ಲ, ಚೆನ್ನಾಗ್ ಕಾಣ್ತೀರಾ ಅಂದ್ರೆ.
Thank you, thank you.
okay, But ಕನ್ನಡದಲ್ಲಿ ಮೊದಲನೇ ಸಿನಿಮಾ ಅಲ್ವಾ ನಿಮ್ದು ಇದು?
Yes, ಮೊದಲನೇ ಸಿನಿಮಾ.
ಸೊ ಮೊದಲನೇದಾಗಿ welcome to Sandalwood.
Thank you, thank you.
Kannada ಚಲನಚಿತ್ರರಂಗಕ್ಕೆ ನಿಮಗೆ ಸ್ವಾಗತ.
Thank you.
But ಏನು ಅಂದ್ರೆ, you are very lucky I guess. ಮೊದಲನೇ ಸಿನಿಮಾನೇ ಇಷ್ಟು ಅದ್ಭುತವಾದ ಡೈರೆಕ್ಟರ್ ಕೈಯಲ್ಲಿ ಸಿಕ್ಕಾಕೊಳ್ಳೋದು ಬಹಳ ಕಷ್ಟ.
ಯಾಕೆ? Yes, I consider myself very lucky. <laughs>
Okay, so ಮೊದಲನೇದಾಗಿ ಹೇಳಿ, ನಿಮಗೆ ಎಷ್ಟು ಸ್ಪೆಷಲ್ ಈ ಸಿನಿಮಾ ಬ್ರ್ಯಾಟ್?
ಈ ಸಿನಿಮಾ kannada ಇಂಡಸ್ಟ್ರಿಯಲ್ಲಿ ನನ್ನ first movie, so it's very very special. And Darling Krishna ಜೊತೆ as his co actor work ಮಾಡಿದ್ದೀನಿ with the great Shashank sir. So I think this is going to be a very special debut. ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಗೆ ಎಲ್ರನ್ನ ಇವತ್ತು ಇಲ್ಲಿ ನೋಡಿ. Thank you so much for coming. But yeah, please look forward to our movie.
Actually ಇವಾಗ ತಾನೇ ಬಂದಿದ್ದಾರೆ, ನೀವೆಲ್ಲ ಒಳ್ಳೆ ಸ್ವಾಗತ ಕೋರ್ತೀರಾ ಅಂತ ಅನ್ಕೋತೀನಿ ಅವ್ರಿಗೆ. Give her a big round of applause. Don't worry, cinema ಆದ್ಮೇಲೆ ಇವರೆಲ್ಲ ನಿಮ್ಮ ಹ್ಯೂಜ್ ಫ್ಯಾನ್ಸ್ ಆದ್ರೂ ಆಗ್ಬಿಡ್ತಾರೆ.
Hopefully, hopefully.
S, so ಈಗ ಅವ್ರು ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರು ಓಕೆ, ನೀವು ಈ ಸಿನಿಮಾ ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ನನಗೂ ಅದೇ ಬೇಕು. Shashank ಸರ್ ಮತ್ತು Darling Krishna ಪೇರಿಂಗ್ ಆಲ್ರೆಡಿ ತುಂಬ ಸಕ್ಸಸ್ಫುಲ್ ಇದೆ. ಆ್ಯಂಡ್ ಈ ಮೂವಿಯಲ್ಲಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ. ಆ್ಯಂಡ್ ಈ ಮೂವಿಯಲ್ಲಿ ಆ್ಯಕ್ಚುಲಿ ನೋಡಿದ್ರೇ it's very very different. ಈ ಥರ ಜಾನರ್ ಬಂದಿಲ್ಲ kannada ಮೂವಿಯಲ್ಲಿ. So I am very excited to be a part of this film. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪರ್ಫಾರ್ಮೆನ್ಸ್ಗೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I just hope all of you all enjoy this movie and please come and support us in the theatres.
Okay, ಒಂದು ನಿಮಿಷ, ಏನು ಇನ್ನು ಮುಂದೆ ಬರ್ಬೇಕಾ? ಕ್ಯಾಮ್ರಾ ಲುಕ್ ಬೇಕಾ?
Oh, okay.
ಅವ್ರು ಮಾತಾಡೋದಲ್ಲ, ಒಟ್ಟು ಕ್ಯಾಮ್ರಾ ನೋಡ್ಬೇಕು ಅವರು.
Sorry, sorry.
ಸಾಧ್ಯ ಆದಷ್ಟು ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ, ಯಾಕಂದ್ರೆ ಇಡೀ Karnataka ಜನತೆಗೆ ತೋರ್ಸೋದು ಅವರು.
Okay. <laughs>
ಎನಿವೆ, ಬಟ್ ಹೇಳಿ, shashank ಸರ್ ಸಿನಿಮಾದಲ್ಲಿ ಸೆಲೆಕ್ಟ್ ಆಗೋದು ಅಂದ್ರೆ ಬಹಳ ಕಷ್ಟ ಅಂತ ಕೇಳ್ಪಟ್ಟಿದ್ದೀನಿ. ಸೆಲೆಕ್ಷನ್ ಪ್ರೋಸೆಸ್ ಸ್ವಲ್ಪ ಡಿಫಿಕಲ್ಟ್ ಆಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ನಿಮ್ ಲೆಕ್ಕದಲ್ಲಿ ಹೆಂಗಾಯ್ತದು? Was it difficult, easy?
Of course it was difficult. ನಾನು ಆ್ಯಕ್ಚುಲಿ ಕೌಸಲ್ಯ ಸುಪ್ರಜಾ ರಾಮಗೆ ಆಡಿಷನ್ ಕೊಟ್ಟಿದ್ದೆ, ಬಟ್ ಆ ಮೂವಿ ಸಕ್ಸಸ್ಫುಲ್ ಆಗಲಿಲ್ಲ ನನಗೆ. ಬಟ್ ಸೇಮ್ ಪೇರಿಂಗ್ ಮತ್ತೆ ಈ ಮೂವಿ ನಾನು ಮಾಡಿದ್ದೀನಿ. So I am very grateful because God has his ways of opening one door when one door closes. So same pairing, same kind of work experience. So ತುಂಬ ತುಂಬ ಖುಷಿ ಆಗ್ತಿದೆ.
ಇಲ್ಲ, ನನಗೆ ಒಂದು ಅರ್ಥ ಆಯ್ತು, ಹಿಂದಿನ ಮೂವಿನಲ್ಲಿ ಆಡಿಷನ್ ಆಗಿರೋರಿಗೆ ಮುಂದಿನ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತಾರೆ shashank ಸರ್ ಅಂತ ಗೊತ್ತಾಯ್ತು. So secret behind Shashank sir movie. Sir, ಈ ಮೂವಿಗೆ ಯಾರು ಆಡಿಷನ್ ಕೊಟ್ಟಿದ್ರು ಸರ್? ನೆಕ್ಸ್ಟ್ ಮೂವಿಲಿ ಅವ್ರು ಇರ್ಬೋದು ಅಂತ ಅನಿಸ್ತಾ ಇದೆ. But anyway, wish you all the best.
Thank you so much.
And ಈ ಚಿತ್ರದ ಬಗ್ಗೆ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Thank you.
ಜನರಿಗೆ ಯಾಕೆ ನೋಡ್ಬೇಕು, ಏನ್ ಸ್ಪೆಷಲ್ಲು ಹೇಳಿ.
First of all, again, hello. Thank you all for coming. ಈ ಮೂಮೆಂಟ್ ನನಗೂ ನಮ್ಮ ಟೀಮಿಗೂ ತುಂಬ ಸ್ಪೆಷಲು. ನಿಮ್ ಎಲ್ರಿಗೂ ನಾನೇ ನೀನಂತೆ ಸಾಂಗ್ನ ಅಷ್ಟು ದೊಡ್ಡ ಹಿಟ್ ಮಾಡಿದ್ದಕ್ಕೆ ನಾನು ಎಷ್ಟೇ thanks ಹೇಳಿದ್ರು ಕಮ್ಮಿನೇ. But thank you, thank you so much to each and every one of you. ನಿಮ್ಮ ರೀಲ್ಸ್, ಅಪ್ರಿಸಿಯೇಷನ್, ಸಪೋರ್ಟ್ ಎಲ್ಲ ನೋಡಿ ನನಗೆ ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ನಾವು ಇವತ್ತು ನಿಮ್ಮ ಎನ್ಕರೇಜ್ಮೆಂಟಿಂದಾನೇ ನಾವು ಎಲ್ಲರೂ ಇವತ್ತು ಡಬಲ್ ಎಕ್ಸೈಟ್ಮೆಂಟ್ ಜೊತೆ ಇಲ್ಲಿ ಬಂದಿದ್ದೀವಿ. ನಮ್ಮ ಹೊಸ
ಒಂದು ಸ್ಮಾಲ್ ರಿಕ್ವೆಸ್ಟು, ಇನ್ನು ಸ್ವಲ್ಪ ನಕ್ಕೊಂಡು ಮಾತಾಡ್ಬೇಕು ಅಂತ ಕ್ಯಾಮ್ರಾಮನ್ ಹೇಳ್ತಾ ಇದ್ದಾರೆ.
ಓಕೆ, ಸೊ ಇಲ್ಲಿ ಡಬಲ್ ಎಕ್ಸೈಟ್ಮೆಂಟ್ ಜೊತೆ ಬಂದಿದ್ದೀವಿ because of all your support. ಇವತ್ತು ನಾವು ನಮ್ಮ ಹೊಸ ಸಾಂಗ್ ಗಂಗಿ ಗಂಗಿನ ಲಾಂಚ್ ಮಾಡ್ತಾ ಇದ್ದೀವಿ. ನಿಮ್ಮ ಸಪೋರ್ಟಿಂದ, ಮೋಟಿವೇಶನಿಂದ we are very excited to launch this song. ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾದ ಎಲ್ಲ ಹಂತಕ್ಕೂ ತುಂಬಾ important. So thank you for keeping us motivated, thank you for supporting us. ನೀವು ಈ ಸಾಂಗ್ನ ಅಷ್ಟೇ ಸಪೋರ್ಟ್ ಮಾಡ್ತೀರಾ, ಅಷ್ಟೇ ಲೈಕ್ ಮಾಡ್ತೀರಾ, ಸೇಮ್ ಎನರ್ಜಿಯಲ್ಲಿ ರೀಲ್ಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Lastly, I would love to thank our incredible team. ಎಲ್ಲರೂ ತುಂಬ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅದು ಅರ್ಜುನ್ ಜನ್ಯ ಸರ್ ಆಗಿರ್ಬಹುದು, ನಮ್ಮ ಸಿಂಗರ್ ಬಾಳು ಸರ್ ಆಗಿರ್ಬೋದು, Shashank sir, Krishna sir, choreographers ಎಲ್ಲರೂ ತುಂಬ ಒಳ್ಳೆ ವರ್ಕ್ ಮಾಡಿದ್ದಾರೆ. ಪರ್ಸ್ನಲಿ ನನಗೆ ಅನೈರಾ ಮತ್ತು ಕೃಷ್ಣ ಸರ್ದು ಪರ್ಫಾರ್ಮೆನ್ಸ್ ಆ್ಯಂಡ್ ಕೊರಿಯೋಗ್ರಫಿ ತುಂಬ ಇಷ್ಟ ಆಗಿದೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ, ನಮ್ಮ ಸಾಂಗ್ಸ್ನ ಕೇಳ್ತಾ ಇರಿ, ಈ ಸಾಂಗ್ನ ಎಂಜಾಯ್ ಮಾಡಿ. We'll see you in the theatres very soon. Thank you so much and please enjoy the song.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.